ವಿಶ್ವವಿಖ್ಯಾತ ದಸರಾ ಮಹೋತ್ಸವಕ್ಕೆ ಸಿದ್ಧತೆಗಳು ಶುರುವಾಗಿದ್ದು, ಜಂಬೂ ಸವಾರಿಯ ಮೊದಲ ಹಂತದ ತಾಲೀಮು ಇವತ್ತು ಯಶಸ್ವಿಯಾಗಿ ನಡೆದಿದೆ. ಇಂದು ಮುಂಜಾನೆ ಅರಮನೆ ಆವರಣದಿಂದ ಜಂಬೂ ಸವಾರಿ ಸಾಗುವ ರಾಜಮಾರ್ಗದಲ್ಲಿ ಏಳುನೂರ ಐವತ್ತು ಕೆಜಿ ಚಿನ್ನದ ಅಂಬಾರಿ ಹೊರುವ ಅಭಿಮನ್ಯು ಸೇರಿದಂತೆ ಮಹೇಂದ್ರ, ಗೋಪಿ, ಭೀಮಾ, ಪ್ರಶಾಂತ, ಧನಂಜಯ, ಸುಗ್ರೀವ, ಹಿರಣ್ಯ, ರೋಹಿತ ಸೇರಿದಂತೆ ಎಲ್ಲ ಆನೆಗಳು ತಾಲೀಮು ನಡೆಸಿವೆ.
ಬೆಳಗ್ಗೆ ಏಳು ಗಂಟೆಗೆ ನಮ್ಮ ತಾಲೀಮು
ಈ ವೇಳೆ ಮಾತನಾಡಿದ ಹಿರಿಯ ಅರಣ್ಯಾಧಿಕಾರಿ ಪ್ರಭುಗೌಡ, ಎಲ್ಲ ಆನೆಗಳು ತಾಲೀಮಿಗೆ ಉತ್ತಮವಾಗಿ ಪ್ರತಿಕ್ರಿಯಿಸಿದ್ದು, ಎಲ್ಲ ಆನೆಗಳ ಆರೋಗ್ಯ ಉತ್ತಮವಾಗಿದೆ ಎಂದು ಹೇಳಿದರು.
ತರ್ಟಿಗೆ ಇಲ್ಲಿ ಬಂದರೆ ಇಶ್ಯೂ ಒಂದು ಹದಿನೈದು ನಿಮಿಷ ಮಧ್ಯದಲ್ಲಿ ಟೀ ಬ್ರೇಕ್ ಇತ್ತು. ಸೊ ಅಂದರೆ ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ತಗೊಂಡಿದೆ ನಮಗೆ. ಯೂಸ್ವಲಿ ಒನ್ ಅವರ್ ತಗೊಳುತ್ತೆ, ಸ್ವಲ್ಪ ಟ್ರಾಫಿಕ್ ಅದು ಆಗಿರೋದ್ರಿಂದ ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ತಗೊಂಡಿದೆ. ಎಲ್ಲ ಆನೆಗಳು ಆರೋಗ್ಯ ಸ್ಥಿತಿಯಲ್ಲಿ ಚೆನ್ನಾಗಿದ್ದಾವೆ, ಯಾವುದೇ ತೊಂದರೆ ಇಲ್ಲ ಮತ್ತು ಆರಾಮಾಗಿ ನಡ್ಕೊಂಡು ಬಂದಿದ್ದಾವೆ. ಯಾವುದೇ ಶಬ್ದಕ್ಕೆ ಹೆದರಿಲ್ಲ ಮತ್ತು ಯಾವ ಜನಜಂಗುಳಿಗೆ ಕೂಡ ಯಾವುದೇ ಡಿಸ್ಟರ್ಬೆನ್ಸ್ ಕೂಡ ಆಗಿಲ್ಲ.
ವಿದ್ಯಾರ್ಥಿ ಮೊನೀಶ್ ತಾಲೀಮು ವೀಕ್ಷಿಸುವ ಸಲುವಾಗಿ ಮುಂಜಾನೆ ಎದ್ದು ಜಂಬೂ ಸವಾರಿ ಸಾಗುವ ಮಾರ್ಗದಲ್ಲಿ ಕಾಯುತ್ತಿದ್ದೆ ಎಂದು ಖುಷಿ ವ್ಯಕ್ತಪಡಿಸಿದ್ದಾರೆ.
ಆನೆ ಅಭಿಮನ್ಯುನು ನೋಡಿದೆ, ಆಮೇಲೆ ಎಂಟಾನೆ ನೋಡಿದ್ದೀನಿ. ಮುಂದಿನ ಸಲಿಗೆ ಇನ್ನೂ ಚೆನ್ನಾಗಿ ನಡೀತದೆ, ಈ ಸಲಿನೂ ಚೆನ್ನಾಗಿ ನಡೀತದೆ ಅಂತ ನನ್ನ ನಂಬಿಕೆ ಐತೆ.
ಮೈಸೂರಲ್ಲಿ ಈಗ
ಸ್ಥಳೀಯ ನಿವಾಸಿ ರಾಜೇಶ್, ಈ ವರ್ಷದ ಮೊದಲ ಜಂಬೂ ಸವಾರಿ ತಾಲೀಮು ಮೈಸೂರಿಗೆ ತುಂಬಾ ಸಂತಸ ತಂದಿದೆ ಎಂದು ಹೇಳಿದ್ದಾರೆ.
ಇನ್ನಷ್ಟು ಆನೆಗಳು ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ದಸರಾ ಇನ್ನೂ ಚೆನ್ನಾಗಿ ನಡೆಸ್ಕೊಟ್ರೆ ಈ ಸರ್ಕಾರ ಸಖತ್ತಾಗಿ ಇನ್ನೂ ಇನ್ನೂ ಇಂಪ್ರೂವ್ಮೆಂಟ್ ಇರಿದ್ರೆ ಎಲ್ಲ ಥರ ದಸರಾನು ನೋಡ್ಬೋದು ಅಂತ ನಾವು ಖುಷಿ ಪಡ್ತೀವಿ. ಎಲ್ಲ ಕಡೆಯಿಂದ ಬರಬೇಕು, ಇನ್ನಷ್ಟು ಜನ ಬಂದು ನೋಡಿ ದಸರಾ ಹೆಮ್ಮೆಯ ಇದನ್ನು ನೋಡ್ಕೊಂಡು ಚೆನ್ನಾಗಿರ್ಬೇಕು ಅಂತ ಕೇಳ್ಕೊತೀನಿ.